ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತೆಲ್ಲರಿಗೂ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಒದಗಿಸ್ಕೊಡ್ತೀನಿ. ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಹಾಕೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಯಾರೆಲ್ಲ ಅರ್ಹರಿದ್ದೀರಿ, ನೆಕ್ಸ್ಟು ಲಾಸ್ಟ್ ಡೇಟ್ ಯಾವಾಗ ಅನ್ನುವಂಥ ಸಂಪೂರ್ಣವಾದ ಮಾಹಿತಿಯನ್ನು ನಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಇದರಲ್ಲಿ ಪ್ರಮುಖವಾಗಿ ಮೂರು ಸ್ಕೀಮ್ಸ್ಗಳನ್ನು ನಾವು ನೋಡ್ಬೋದು. ಮೊದಲೇದು B L C. B L C ಅಂದರೆ ಬೆನಿಫಿಸರಿ ಲೆಡ್ ಕನ್ಸ್ಟ್ರಕ್ಷನ್. ಅಂದರೆ ಇವಾಗ ಜಾಗ ಇದ್ದು, ಖಾಲಿ ಜಾಗ ಇದ್ದು ಅಂಥವ್ರಿಗೆ ಮನೆ ಕಟ್ಟಿಸ್ಕೊಳಕ್ಕೆ ಗೌರ್ಮೆಂಟಿಂದ ಸಬ್ ಅಮೌಂಟ್ ಸ್ಯಾಂಕ್ಷನ್ ಆಗುತ್ತೆ. ಇನ್ನು ಕೆಲವ್ರದ್ದು ಕಚ್ಚಾ ಮನೆ ಇರುತ್ತೆ, ಅಂದರೆ ಶೀಟ್ ಹಾಕಿರುವಂಥದ್ದು, ಇಂಥ ಮನೆ ಇರ್ತವಲ್ಲ, ಅಂಥವರು ಸಹ ಈ ಬಿ ಎಲ್ ಸಿ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು. ಇನ್ನು ಈ ಬಿ ಎಲ್ ಸಿ ಸ್ಕೀಮ್ಗೆ ಅಪ್ಲೈ ಮಾಡೋಕ್ಕೆ ಏನೇನು ಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕು. ನೀವು ಈಗ ಯಾರ ಹೆಸರಲ್ಲಿ ಅಪ್ಲೈ ಮಾಡ್ತಿದ್ರೋ ಅವ್ರದ್ದು ತಂದೆ ತಾಯಿ ಹಾಗೂ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ರದ್ದು ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ಕು, ಇನ್ಕಮ್ ಸರ್ಟಿಫಿಕೇಟು ಇಷ್ಟಿದ್ರೆ ನೀವು. ಆಮೇಲೆ ಸೈಟ್ ರೆಕಾರ್ಡ್ಸ್, ಜಾಗ ಜಾಗದ್ದು ಏನು ಲ್ಯಾಂಡ್ ರೆಕಾರ್ಡ್ಸ್, ಈ ಸ್ವತ್ತು ಆಗಿರ್ಬೋದು, ಆರ್ ಟಿ ಸಿ ಉತ್ತಾರ ಆಗಿರ್ಬೋದು, ಅದೇನಿರುತ್ತಲ್ಲ ಆ ಡಾಕ್ಯುಮೆಂಟ್ಸ್. ಈ ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಬಿ ಎಲ್ ಸಿಗೆ ಅಪ್ಲೈ ಮಾಡ್ಬೋದು. ಇನ್ನು ಸೆಕೆಂಡ್ ಒಂದು ಸ್ಕೀಮ್ ಬಂದುಬಿಟ್ಟು ಎ ಎಚ್ ಪಿ ಅಂತ. ಎ ಎಚ್ ಪಿ ಅಂದರೆ ಅಫೋರ್ಡೆಬಲ್ ಹೌಸಿಂಗ್ ಪಾರ್ಟ್ನರ್ಶಿಪ್. ಇದರಲ್ಲಿ ಲ್ಯಾಂಡ್ ಇಲ್ಲದೆ ಇರೋರು, ಮನೆ ಇಲ್ಲದೆ ಇರೋರು ಅಪ್ಲೈ ಮಾಡ್ಬೋದು. ಈಗ ಬಿ ಎಲ್ ಸಿಯಲ್ಲಿ ನಿಮ್ಮದು ಲ್ಯಾಂಡ್ ಇದ್ದರೆ ಅಥವಾ ಕಚ್ಚಾ ಮನೆ ಇದ್ದರೆ ಸ್ಯಾಂಕ್ಷನ್ ಮಾಡ್ತಿದ್ರಲ್ಲ, ಇದರಲ್ಲಿ ಆಗಿಲ್ಲ, ನಿಮ್ಮದು ಲ್ಯಾಂಡು ಇಲ್ಲ ಮನೆಯೂ ಇಲ್ಲ ಅಂದರೆ ಅವರೇ ನಿಮಗೆ ಮನೆ ಕಟ್ಟಿಸಿ ಈಗ ಪ್ಲಾಟ್ಗಳ ಥರ ಡಿಸ್ಟ್ರಿಬ್ಯೂಟ್ ಮಾಡಿ ಅಂದರೆ ಕೊಡ್ತಾರೆ. ಸೊ ಈ ಎ ಎಚ್ ಪಿಗೆ ಅಪ್ಲೈ ಮಾಡೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂದರೆ ಸೇಮ್ ಅವರ ಕ್ಯಾಂಡಿಡೇಟ್ ಆಧಾರ್ ಕಾರ್ಡು, ಅವ್ರ ತಂದೆ ತಾಯಿ ಆಧಾರ್ ಕಾರ್ಡು, ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ರದ್ದು ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ಕು, ಇನ್ಕಮ್ ಸರ್ಟಿಫಿಕೇಟು. ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ಈ ಎ ಎಚ್ ಪಿ ಸ್ಕೀಮ್ಗೆ ಅಪ್ಲೈ ಮಾಡೋಕ್ಕೆ ಸಾಕು. ಹಾಗೆ ಈ ಎಚ್ ಎ ಎಚ್ ಪಿ ಸ್ಕೀಮಲ್ಲಿ ಇನ್ನೊಂದು ಸಹ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ನೀವು ಇನ್ ಕೇಸ್ ನಮಗೆ ಆ ಜನತಾ ಪ್ಲಾಟು ಅಥವಾ ಅವರು ಕಟ್ಟಿಸ್ಕೊಡೋಂಥ ಮನೆ ಸ್ವಂತವಾಗಿ ಬೇಡ ಅಂದರೆ ನೀವು ರೆಂಟಲ್ ರೆಂಟ್ ಥರನಾದರೂ ಯೂಸ್ ಮಾಡ್ಕೋಬೋದು. ಅಂದರೆ ನೀವೇ ರೆಂಟ್ ಕೊಡಬೇಕು, ಅದು ಆ ಮನೇಲಿ ರೆಂಟಾಗಿ ಇರ್ಬೋದು. ಇಲ್ಲಪ್ಪ ನಮ್ಗೆ ಮನೆಯೇ ಇಲ್ಲ, ಅದೇ ಮನೇಲಿ ನಾವು ಇರ್ತೀವಿ ಅಂತಂದರೆ ನೀವು ಸ್ವಂತಕ್ಕಾದರೂ ಮಾಡ್ಕೋಬೋದು. ಇನ್ನು ಥರ್ಡ್ ಒನ್ ಸ್ಕೀಮ್ ಬಂದುಬಿಟ್ಟು ಇಂಟ್ರೆಸ್ಟ್ ಸ್ಕೀಮ್ ಅಂತ. ಇದರಲ್ಲಿ ನಿಮಗೆ ಕಡಿಮೆ ಬಡ್ಡಿಯಲ್ಲಿ ಅಂದರೆ ಫೋರ್ ಪ ಫೋರ್ ಪರ್ಸ್ ಪರ್ಸೆಂಟ್ ಬಡ್ಡಿಯಲ್ಲಿ ನಿಮಗೆ ಲೋನನ್ನು ಕೊಡ್ತಾರೆ. ಅದನ್ನು ನೀವು ಟ್ವೆಂಟಿ ಇಯರ್ಸಲ್ಲಿ ಕ್ಲಿಯರ್ ಮಾಡ್ಕೋಬೇಕು ಕಟ್ಟಿ. ನೀವು ಗೌರ್ಮೆಂಟಿಂದ ಕಡಿಮೆ ಬಡ್ಡಿಗೆ ಹೆಚ್ಚಿನ ಲೋನನ್ನು ಪಡ್ಕೊಂಡು ನಿಮ್ಮ ಸ್ವಂತ ಮನೆಯನ್ನು ಕಟ್ಕೋಬೋದು. ಇದಕ್ಕೂ ಸಹ ಸೇಮ್ ಡಾಕ್ಯುಮೆಂಟ್ಸು, ಎಲ್ರದ್ದು Aadhaar card, bank passbook, income certificate ಬೇಕಾಗುತ್ತೆ. ಈ ಮೂರು ಸ್ಕೀಮಲ್ಲಿ ನಿಮ್ಗೆ ಯಾವ್ದು ಸೂಟೇಬಲ್ ಅಂತ ತಿಳ್ಕೊಂಡು ನೀವು ಅದಕ್ಕೆ ಅಪ್ಲೈ ಮಾಡ್ಬೋದು. ಇನ್ನು ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಜಿ ಸಲ್ಲಿಸೋಕ್ಕೆ ಲಾಸ್ಟ್ ಡೇಟ್ ಅಂದರೆ thirty first August two thousand twenty five. ಅಷ್ಟರಲ್ಲಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು.
ನಿಮ್ಮ ಹತ್ರ ಈ ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ಹಿಂದೆ ಅಪ್ಲೈ ಮಾಡಿ ಗೌರ್ಮೆಂಟಿಂದ ಅನುದಾನ ಪಡ್ಕೊಂಡು ನೀವು ಕೂಡ ನಿಮ್ಮ ಕನಸಿನ ಮನೆಯನ್ನು ಕಟ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಇದು ಮುಖ್ಯವಾಗಿ ನಗರ ಪ್ರದೇಶಗಳಿಗೆ ಒಳಪಡುವಂಥದ್ದು. ನಗರ ಪ್ರದೇಶದಲ್ಲಿ ವಾಸಿಸುತ್ತಿರುವಂತಹ ಈಗ ಬಡ ಕುಟುಂಬ ಹಾಗೂ ಮಧ್ಯಮ ಮಧ್ಯಮ ವರ್ಗದ ಕುಟುಂಬಕ್ಕೆ ಅನುಕೂಲ ಆಗಲಿ ಅನ್ನೋಕ್ಕೋಸ್ಕರ ಈ ಪ್ರಧಾನಮಂತ್ರಿ ಆವಾಸ್ ಟೂ ಪಾಯಿಂಟ್ ಝೀರೋ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಈ ಎಲ್ಲ ಮಾಹಿತಿ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.